ಬರ್ರಿ ಬೆಂಗಳೂರಿನವರು, ಮಂಗಳೂರಿನವರು, ತುಮಕೂರಿನವರು, ಹಾಸನದವರು, ಮಂಡ್ಯದವರು ಎಲ್ಲರೂ ಬರ್ರಿ. ಇಲ್ಲಿ ಮೇಲ್ಗಡೆ ನಾರ್ತ್ ಕರ್ನಾಟಕ, ಕಲಬುರ್ಗಿನವರು, ಬೀದರ್ನವರು, ನಾವು ಪಕ್ಕಾ ಬೀದರ್ನವ್ರು ನೋಡ್ರಿ. ಇಲ್ಲಿ ಇವತ್ತು ಎಳ್ಳಮಾಸಿ ಹಬ್ಬ ಮಾಡ್ಲತ್ತೀವಿ ನೋಡ್ರಿ ನಾವು. ಎಳ್ಳಮಾಸಿ ಹಬ್ಬ ಅಂದ್ರೆ ನಮ್ಮ ಕಡೆ ಹಳ್ಳಿ ಊರಾಗ ಭಾಳ ಚಲೋ ಮಾಡ್ತೀವಿ ನೋಡ್ರಿ. ಈ ಥರ ಪೂಜೆ ಪುನಸ್ಕಾರ ಎಲ್ಲ ಇರ್ತದೆ. ಎಲ್ಲಕ್ಕಿಂತ ಭಾರಿ ಮಸ್ತ್ ಊಟ ಇರ್ತದೆ ನೋಡ್ರಿ. ಭಜ್ಜಿ, ರೊಟ್ಟಿ, ಆಂಬಲಿ, ಆಮೇಲೆ ಜೋಳಬಾನ ಅಂತ ಮಾಡ್ತೀವಿ ರೀ. ಅದೆಲ್ಲ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಫಸ್ಟಿಗೆ ನಾವು ಮುಂಜಾನೆಯಿಂದ ಸ್ಟಾರ್ಟು ಪೂಜಾಲಿಂತ ಮಾಡ್ತೀವಿ ರೀ. ನಮ್ಮ ಭೂಮಿ ತಾಯಿ ಪೂಜಾನೇ ಎಲ್ಲಕ್ಕಿಂತ ಫಸ್ಟ್ ಮಾಡೋದು ಈ ಹಬ್ಬದಾಗ. ನೋಡೋಣ ಬರ್ರಿ. ಪೂಜಾ ಏನೇ ಏನೇನು ಬೇಕು, ಏನೇನು ಮಾಡಬೇಕು ಅಂದ್ರೆ ಈ ಥರ ನೋಡ್ರಿ, ಮನೆಯಲ್ಲಿಂದ ಎಲ್ಲ ಕಟ್ಕೊಂಡು ಬರ್ತೀವಿ ರೀ ನಾವು. ಎಲ್ಲ ಪ್ಯಾಕ್ ಮಾಡಿಕೊಂಡು ಮನೆಯಲ್ಲಿಂದ ಬರ್ತೀವಿ ರೀ. ಇದು ಪೂಜಾದೇನು ಹಿಂದಿನ ದಿವಸನೇ ಏನು ಮಾಡ್ತೀವಿ ಅಂದ್ರೆ ರೀ ನಾವು ಇದು ಕೊಂಪಿ ಅಂತೇಳಿ ಹಾಕ್ತೀವಿ ರೀ. ಕೊಂಪಿ ಅಂತೇಳಿ ಹಾಕಿ ಒಳಗೆ ಈ ಥರ ಐದು ಕಲ್ಲುಗಳನ್ನು, ಐದು ಮಣ್ಣಿನ ಹೆಂಟೆ ಇಟ್ಟು ಈ ಥರ ಪೂಜೆ ಮಾಡಿ ನೈವೇದ್ಯ ತೋರಿ, ಹಣ್ಣು, ಕಾಯಿ, ಕರ್ಪೂರ ಎಲ್ಲ ಮಾಡಿ ಈ ಫಸ್ಟಿಗೆ ಈ ಥರ ಒಂದು ಕೊಂಪಿನ ಕಟ್ಕೋತೀವಿ ರೀ ನಾವು. ಈ ಕೊಂಪಿ ಅಂದ್ರೆ ಈ ಜೋಳದೇನು ದಂಟು ಇರ್ತದೆ ನೋಡ್ರಿ, ಇದು ಕಳಕಿ ಅಂತಾರೆ ನಮ್ಮ ಸೈಡು. ಈ ಕಳಕಿ ತೊಗೊಂಡು ಈ ಥರ ಕೊಂಪಿ ಕಟ್ಕೋತೀವಿ ರೀ. ಇದು ಹಬ್ಬದ ಹಿಂದಿನ ದಿನವೇ ಮಾಡೋದ್ರಿ ಇದು. ಈ ಥರ ಕಂಪಿ ಕಟ್ಬಿಟ್ಟು ಈ ಥರ ನಮ್ಮದು ಹೊಲದಲ್ಲಿ ಯಾವ ಫಸಲು ಚೆನ್ನಾಗಿ ಬೆಳೆದು ಬಂದಿದೆ ಆ ಹೊಲದಾಗ ನಾವು ಕೊಂಪಿ ಕಟ್ಕೋಬೇಕಾಗ್ತದೆ ರೀ. ಈ ಥರ ಕೊಂಪಿ ಕಟ್ಕೊಂಡು ನಾವು ಪೂಜೆ ಮಾಡ್ಬೇಕಾಗ್ತದೆ. ಇದು ನಮ್ಮ ಹೊಲದ ಸಾಯಿಬಾಬಾ ಮಂದಿರ ನೋಡ್ರಿ. ಇದು ಇನ್ನೂ ಅಂಡರ್ ಕನ್ಸ್ಟ್ರಕ್ಷನಲ್ಲಿ ಅದ. ಇಲ್ಲಿ ನೋಡ್ರಿ, ಇವಾಗ ಪೂಜೆ ಎಲ್ಲ ಮಾಡಿದಾಗ್ಯದ. ಪೂಜೆ ಎಲ್ಲ ಮಾಡಿದಾದ್ಮೇಲೆ ನಮ್ಮಲ್ಲಿ ಮನೆ ಮನುಷ್ಯರು ಏನು ಇರ್ತಾರಲ್ರಿ, ಅವರು ಸರ್ಗ ಚೆಲ್ತಾರೆ ರೀ. ಸರ್ಗ ಚೆಲ್ಲೋದಂದ್ರೆ ನಾವು ಕ ಅಂಬ್ಲಿ ಅಂಥೇಳಿ ಮಾಡ್ತೀವಿ ರೀ ನಾವು. ಆ ಅಂಬ್ಲಿನ ಈ ಥರ ಭೂಮಿ ತಾಯಿ ನಮಗೆ ಕೊಟ್ಟಾಳ್ರಿ, ತಿನ್ನಕ್ಕೆ ಅನ್ನ ನಮಗೆ ಆಕಿ ಕೊಟ್ಟಾಳ. ಸೊ ಆಕಿಗೆ ನಾವು ಹಿಂದಿರುಗಿಸೋದ್ರಿ. ಹೊಲ ಎಲ್ಲ ತಿರುಗಾಡಿ ಈ ಥರ ಸರ್ಗ ಚೆಲ್ಲಿ ಬರೋದ್ರಿ. ಮನೆಯಲ್ಲಿ ಯಾರು ಗಂಡಸು ಮಕ್ಕಳು ಇರ್ತಾರೆ ಅವರು ಸರ್ಗ ಚೆಲ್ತಾರೆ ರೀ. ಇಲ್ಲಿ ನೋಡ್ರಿ, ನಮ್ಮ ಮನೆಯವರು ಮತ್ತು ನನ್ನ ಮಗ ಸರ್ಗ ಚೆಲ್ಲತ್ತಾರ ರೀ. ಅವ್ರು ಮುಂದೆ ಮುಂದೆ ಹೋಲತ್ತಾರ ರೀ, ಇವ ಹಿಂದಿಂದ ಹೋಗ್ತಾನೆ ರೀ. ಇವಾಗ ಎರಡನೇ ವರ್ಷ ಚೆಲ್ಲತ್ತಾನ ನೋಡ್ರಿ ಅವ ಸರ್ಗ. ಹೋದ ವರ್ಷನೂ ಅವನೇ ಮಾಡ್ಯಾನ ರೀ, ಈ ವರ್ಷನೂ ಅವನೇ ಮಾಡ್ಯಾನ. ಸಣ್ಣವನ, ಬಟ್ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ ಹೇಳಿ ಮಾಡ್ಲತ್ತಾನ ನೋಡ್ರವ. ಈ ಥರ ನಮ್ದೇನು ಕೊಂಪಿ ಇರ್ತದಲ್ಲ ರೀ, ಅದಕ್ಕೆ ರೌಂಡ್ ಹಾಕ್ಕೊಂಡು ಬರ್ತಾರೆ ರೀ. ಸರ್ಗ ಎಲ್ಲ ಹೊಲ ಎಲ್ಲ ಸರ್ಗ ಎಲ್ಲ ಚೆಲ್ಲಿ ಬರ್ತಾರೆ ರೀ. ಇದೊಂದು ಹಿಂದ್ಕಿನ ಹಿಡಿದು ಆಚರಣೆ ಮಾಡ್ಕೊಂಡು ಬಂದಿನ ಪದ್ಧತಿ ಅದ ರೀ. ನಮ್ದು ಹಿರುಗಳೆಲ್ಲ ಅದೇ ಆಚರಣೆ ಮಾಡ್ಕೊಂಡು ಬಂದಾರ ರೀ. ಸೊ ನಾವು ಅದೇ ಥರ ಪಾಲಿಸ್ಕೊಂಡು ಹೊಂಟೀವಿ ನೋಡ್ರಿ. ಈ ಥರ ಎಲ್ಲ ಸರ್ಗ ಚೆಲ್ಲಿ ಬಂದ ಮೇಲೆ ಭೂಮಿ ತಾಯಿಗೆ ಹಣೆ ಹಚ್ಚಿ ನಮಸ್ಕಾರ ಮಾಡೋದ್ರಿ. ಇಲ್ಲಿ ನೋಡ್ರಿ, ಅದೆಲ್ಲ ವಾಪಸ್ ಕೊಡ್ತಾರೆ. ಅದೆಲ್ಲ ವಾಪಸ್ ಕೊಟ್ಟು ಅವರಿಗೆ ಪ್ರಸಾದ ಕೊಡೋದಿರ್ತದೆ ರೀ. ನಮ್ಮ ಸೈಡ್ ಕನೋಲಿ ಅಂಥೇಳಿ ಮಾಡ್ತಾರೆ ರೀ. ಬೆಲ್ಲ ಹಾಕಿ ಇದು ಕಡುಬು ಆ ಥರ ಇರ್ತದೆ ರೀ ಇದು ಟೇಸ್ಟ್. ಇಲ್ಲಿ ನೋಡ್ರಿ, ಇಲ್ಲಿ ಈ ಥರ ನಮಸ್ಕಾರ ಭೂಮಿ ತಾಯಿಗೆ ನಾವು ಹಣೆ ಹಚ್ಚಿ ನಮಸ್ಕಾರ ಮಾಡ್ಬೇಕ್ರಿ. ಆಮೇಲೆ ಪ್ರಸಾದ ಕೊಡ್ತಾರೆ, ಪ್ರಸಾದ ತೊಗೊಂಡು ತಿನ್ಬೇಕ್ರಿ. ಇಲ್ಲಿ ನೋಡ್ರಿ, ನಮಸ್ಕಾರ ಮಾಡ್ಲಿತ್ತಾನ ನಮ್ಮ ಮಗ.
ಈ ಈ ಥರ ನಮಸ್ಕಾರ ಮಾಡ್ಬೇಕು ನೋಡ್ರಿ ಭೂಮಿ ತಾಯಿಗೆ. ನಮಗೆಲ್ಲ ಕೊಡೋವ, ಎಲ್ಲ ನಮ್ಮದೆಲ್ಲ ಫಸಲು ಸಮೃದ್ಧಿಯಾಗಿ ಬೆಳೀಲಿ ಅಂತ ನಾವು ಬೇಡ್ಕೋಬೇಕ್ರಿ. ಇದೇ ಥರ ನಮ್ಮ ಹೊಲದಾಗೆಲ್ಲ ಚಲೋ ಬೆಳೀಲಿ ನೆಕ್ಸ್ಟ್ ಅಂಥೇಳಿ. ಇಲ್ಲಿ ನೋಡ್ರಿ ನಮ್ಮ ಮಗ ಹೆಂಗೆ ಮ್ಯಾಲೆ ಬಂದು ಕೂತಾನ. ಅವ್ರು ಯೋಗ ಮಾಡ್ಲತ್ರ ಡೈಲಿ ಬರ್ತಾನೆ ರೀ, ಅದಕ್ಕೆ ಹಿಂಗೆ ಇವಾಗೂ ಅದೇ ತಿಳ್ಕೊಂಡಾನ. ಇಲ್ಲಿ ನೋಡ್ರಿ, ಈ ಥರ ಕೊಡ್ಬೇಕ್ರಿ. ಕೈ ಮಲ್ಕೊಂಡು ಕೈ ಹಿಂದೆ ಮಾಡಿಕೊಂಡು ಪ್ರಸಾದ ತೊಗೋಬೇಕ್ರಿ. ಇವೆಲ್ಲ ಪದ್ಧತಿಗಳು ನಮ್ಮ ಹಿರಿಕರೆಲ್ಲ ಹಚ್ಚಿಟ್ಟಾರ್ರಿ, ನಾವು ಅದೇ ಫಾಲೋ ಮಾಡ್ಕೋತ ಬಂದೀವಿ ನೋಡ್ರಿ. ಇವಾಗ ಮುಂದಿನ ಪೀಳಿಗೆಗೂ ಅದೇ ಕಲ್ಸ್ಕೊತ ಹೋಗೋದ್ರಿ ಹಾಗೆ. ಆಯ್ತು ನೋಡ್ರಿ, ಎಲ್ಲ ಪೂಜೆ ಆಯಿತು, ಸರ್ಗ ಚೆಲ್ಲೋದಾಯಿತು. ಆಮೇಲೆ ಇವಾಗ ನಮ್ಮ ಹೊಲದಲ್ಲಿರೋ ಸಾಯಿಬಾಬಾ ಗುಡಿ ಅದಲ್ರಿ, ಅಲ್ಲಿ ಸಾಯಿಬಾಬಾಗ ನಾವು ಪೂಜೆ ಮಾಡ್ತೀವಿ ರೀ. ಇಲ್ಲ ಸುತ್ತಮುತ್ತ ಹಳ್ಳಿಯವರೆಲ್ಲ ಬಂದು ಪೂಜೆ ಮಾಡ್ತಾರೆ ರೀ, ನೈವೇದ್ಯ ತೋರ್ತಾರೆ, ತೆಂಗೆಲ್ಲ ಒಡ್ ಒಡ್ಕೊಂಡು ಹೋಗ್ತಾರೆ. ನಾವು ಹಾಗೆ ಈಗ ನಮ್ದು ಭೂಮಿ ತಾಯಿ ಪೂಜೆ ಆದ್ಮೇಲೆ ನಾವು ಸಾಯಿಬಾಬಾಗೆ ಪೂಜೆ ಮಾಡಿ ನೈವೇದ್ಯ ಎಲ್ಲ ತೋರ್ದೇವ್ರಿ. ತೋರಿ ಇವಾಗ ತೆಂಗು ಹೊಡಿತೇವೆ. ತೆಂಗು ಹೊಡೆದು ಸಾಯಿಬಾಬಾಗ್ನು ಕಾಪಾಡ್ ನಮ್ಮ ಹೊಲನ ಹೊಲಗೆ ನಮ್ದು ಹೊಲ ಕಾಪಾಡ್ಕೊಂಡು ಬಂದಿದ್ದು ಸಾಯಿಬಾಬಾನೇ ರೀ. ಇಷ್ಟು ದಿವಸದಿಂದ ಹತ್ತತ್ರ ಒಂದು ಹದಿನೈದು ವರ್ಷದಿಂದ ನಮ್ಮ ಹೊಲ್ದಾಗ ಸಾಯಿಬಾಬಾ ಅದಾನ ರೀ. ವರ್ಷಿಗೆ ವರ್ಷಿಗೆ ನಾವು ಸಾಯಿಬಾಬಂದು ಖಂಡ್ ಮಾಡ್ತೀವಿ ರೀ. ಸಾಯಿಬಾಬಾ ಹೆಸ್ರ ಮೇಲೆ ಅನ್ನದಾನ ನಡೀತದೆ ರೀ. ಇವಾಗ ತೆಂಗು ಒಡೆದು ನಮ್ಮ ಮಗನಿಗಂತೂ ತೆಂಗಿನ ನೀರಂದ್ರೆ ಭಾಳ ಇಷ್ಟ ನೋಡ್ರಿ. ಇದ್ರೊಳಗಿನ ನೀರೇನು ತೀರ್ಥ ಬರುತ್ತಲ್ಲ ಅದು ಅನ್ಫಾರ್ಚುನೇಟ್ಲಿ ಇದರಲ್ಲಿ ನೀರು ಬರಲಿಲ್ಲ. ನೆಕ್ಸ್ಟ್ ನೋಡ್ರಿ, ಇವಾಗ ನಮ್ಮ ಮನೆಯವರು ಬಾವಿ ಪೂಜೆ ಮಾಡ್ಲತ್ತಾರ್ರಿ. ಬಾವಿ ಎಲ್ಲ ಪೂಜೆ ಮಾಡಿ ಬಾವಿಗೂ ನೈವೇದ್ಯ ತೋರಿ. ಆಮೇಲೆ ಮತ್ತೊಂದು ರೀ ಸೈಡ್ ನಮ್ಮ ಸೈಡ್ ಈ ಥರ ಕುಳ್ಳಿ ಅಂಥೇಳಿ ಮಾಡ್ಕೊಂಡು ಬರ್ತೀವಿ ರೀ ನಾವು. ಹಿಟ್ಟಿಂದ ಹಿಟ್ಟಿನ ದೀಪ ಮಾಡ್ಕೊಂಡು ಬಂದು ಹಚ್ತೀವಿ ರೀ. ಅಲ್ಲೂ ಮೇನ್ ಭೂಮಿ ತಾಯಿ ಪೂಜೆ ಏನು ಕೊಂಪಿ ಅಂತ ಹೇಳಿದ್ನಲ್ಲ ರೀ ನಿಮ್ಗೆ, ಅದ್ರಾಗೂ ಇರ್ತದೆ ರೀ. ಆಮೇಲೆ ಇಲ್ಲೂ ಎಲ್ಲ ಕಡೆ ಒಂದೊಂದು ಹಚ್ಬೇಕು ರೀ. ಇವು ಮಣ್ಣಿನ ಕುಳ್ಳಿ ರೀ. ಈ ಥರ ಹಚ್ಬಿಟ್ಟು ನೈವೇದ್ಯ ಎಲ್ಲ ತೋರಿಬಿಟ್ಟು ಎಲ್ಲ ಕಡೆ ಒಂದೊಂದು ತೆಂಗಿನಕಾಯಿ ಹೊಡಿತೀವಿ ರೀ ನಾವು. ಇಲ್ಲಿ ನೋಡ್ರಿ, ಈ ಥರ ತೆಂಗಿನಕಾಯಿ ಒಡೆದು ಪ್ರಸಾದ ಒಳಗೆ ಹಾಕಿದ ತಕ್ಷಣ ಮೀನುಗಳೆಲ್ಲ ಬಂದು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ವು ರೀ ನಾವು ಹಾಕಿದ ಪ್ರಸಾದ ಎಲ್ಲ. ವೀಡಿಯೋದಾಗ ಏನು ಕಾಣಿಸ್ತಾ ಇಲ್ಲ. ಇವಾಗ ನೆಕ್ಸ್ಟ್ ನೋಡ್ರಿ, ನಾವು ನಮ್ಮದು ಮನೆಯಲ್ಲಿರೋ ವಾಹನಗಳ ಪೂಜೆ ಮಾಡ್ತೀವಿ ರೀ ನಾವು. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಪ್ರತಿ ಅಮಾವಾಸ್ಯೆಗೆ ನಾವು ಈ ಥರ ಪೂಜೆ ಮಾಡಿ ತೆಂಗಿನಕಾಯಿ ಹೊಡಿತೀವಿ ರೀ ಪ ನಮ್ಮ ಮನೆಯಲ್ಲಿರೋ ವಾಹನಗಳಿಗೆಲ್ಲ. ಇಲ್ಲಿ ನೋಡ್ರಿ ನಮ್ಮ ಮಗ ಹೆಂಗೆ ಎಲ್ಲದಕ್ಕೂ ನಾ ಮುಂದೆ ನಾ ಮುಂದೆ ಅಂತಾನೆ ನೋಡ್ರಿ. ಪೂಜೆ ಮಾಡುವಾಗಂತೂ ನಾನು ಮುಂದೆ ಇರ್ಬೇಕಂತಾನ ಅವನು, ಅವನೇ ಪೂಜೆ ಮಾಡ್ಲಿತ್ತಾನ ನೋಡ್ರಿ. ಇಲ್ಲಿ ನಮ್ಮ ಮನೆಯವ್ರು ಹೇಳ್ಕೊಡ್ಲಿತ್ತಾರ, ಅವ ಪೂಜೆ ಮಾಡ್ಲಿತ್ತಾನ. ನೆಕ್ಸ್ಟ್ ಇವಾಗೆಲ್ಲ ತೆಂಗೆಲ್ಲ ಒಡೆದು ಬಿಟ್ಟು ಭಾಳ ಸೂಪರ್ ಇರ್ತದೆ ನೋಡ್ರಿ ನಮ್ಮ ಕಡೆ ಎಳಮಾಸಿ ಹಬ್ಬ. ಎಲ್ಲ ಪ್ರತಿ ವರ್ಷಕ್ಕೆ ಒಂದು ಸರ್ತಿ ಬರ್ತದೆ. ಆವತ್ತಿನ ದಿನ ನೀವು ಯಾವ ಊರಾಗ ಯಾವ ಮನೆಗೆ ಹೋದ್ರೂ ಯಾವ ಮನುಷ್ಯರನ್ನೂ ಸಿಗಂಗಿಲ್ಲ ರೀ. ಎಲ್ಲರೂ ಅವತ್ತಿನ ದಿನ ಹೊಲದಾಗೆ ಇರ್ತಾರೆ ನೋಡ್ರಿ. ಪ್ರತಿಯೊಬ್ಬರ ಮನೆ ಕೀಲಿ ಇರ್ತದೆ ಅವತ್ತಿನ ದಿನ. ಸೊ ನೆಕ್ಸ್ಟ್ ಬರ್ರಿ, ಇವಾಗ ಊಟದ ಏನೇನು ಸ್ಪೆಷಲ್ ಅಂತ ಹೇಳ್ಕೊಡ್ತೀನಿ ನಾನು ನಿಮ್ಗೆ. ಇದು ನೋಡ್ರಿ, ಫಸ್ಟಿಗೆ ಹುಗ್ಗಿ ರೀ, ಅಕ್ಕಿ ಹುಗ್ಗಿ ಅಂಥೇಳಿ ಮಾಡ್ತೀವಿ ನಮ್ಮ ಸೈಡು. ಬೆಲ್ಲ ಹಾಕಿಬಿಟ್ಟು ಅಕ್ಕಿ ಹುಗ್ಗಿ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಸ್ಪೆಷಲ್ ಎಳ್ಳಮಾಸ್ತಿದು ಫೇವ್ರೇಟ್ ಎಲ್ಲಾರ್ದು ನಮ್ಮ ಸೈಡಿನವ್ರದ್ದು ಭಜ್ಜಿ ರೀ. ಎಲ್ಲ ಅವರೆಕಾಳು ಕಡಲೆಕಾಳು, ಬಟಾಣಿ ಎಲ್ಲ ಹಾಕಿಬಿಟ್ಟು ಭಜ್ಜಿ ಮಾಡ್ತಾರೆ ರೀ. ಆಮೇಲೆ ಜೋಳಬಾನ, ಇದು ವೈಟ್ ಕಲರ್ದು ಜೋಳಬಾನ ನೋಡಿರಿ. ಜೋಳಬಾನ ಅಂದ್ರೆ ಜೋಳನ ಕುಟ್ಬಿಟ್ಟು ಕುದಿಸಿ ಮಾಡ್ತಾರೆ ರೀ ಅದು. ಈ ಥರ ನೋಡಿರಿ ಕನೋಲಿ, ಕನೋಲಿ ಅಂದ್ರೆ ಕಡುಬು ಥರ ಇರೋದು. ಭಜ್ಜಿ ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಟ್ಟು ಊಟ ಮಾಡ್ತಾರೆ ನೋಡಿರಿ. ಇದು ಹುಗ್ಗಿ ರೀ. ಹುಗ್ಗಿದಾಗ ಹಾಲು, ಹುಗ್ಗಿ ಹಾಲು ಒಂದು ಚೂರೇ ಚೂರು ಒಳಗೆ ತುಪ್ಪ ಹಾಕ್ಕೊಂಡು ಹೊಡೆದ್ರೆ ಸೂಪರ್ ಇರ್ತದೆ ನೋಡಿರಿ. ಆಯ್ತು ನೋಡಿರಿ, ನಮ್ಮದೆಲ್ಲ ಹೊಲ ಇದು. ಇಲ್ಲಿ ನೋಡಿರಿ ಇವಾಗ ಬಗ್ಗಿ ಭಜ್ಜಿ ಇದು ಹುಗ್ಗಿ ಒಳಗೆ ಈ ಥರ ತುಪ್ಪ ಹಾಕ್ಕೊಂಡು ಬಿಟ್ಟು ಊಟ ಮಾಡಿದ್ರೆ ಅದ್ರದ್ದು ಹೊಲ್ದಾಗ ಕುಂತು ನೋಡ್ರಿ ಈ ಥರ ಪ್ರಕೃತಿದ ಆನಂದ ಎಲ್ಲ ಸವಿಸ್ಕೊತ ನಾವು ಊಟ ಮಾಡಿದ್ರೆ ಅದ್ರದ್ದು ಮಜಾನೇ ಬೇರೆ ಇರ್ತದೆ ನೋಡಿರಿ. ಇದು ನೋಡ್ರಿ ನಮ್ಮ ಹೊಲ ಸುತ್ತಮುತ್ತ ಜೋಳ ಅದ ರೀ ನಮ್ಮ ಹೊಲದಾಗ. ಇದು ಆಂಬಲಿ ನೋಡ್ರಿ, ಆಂಬಲಿ ಅಂದ್ರೆ ಮಜ್ಜಿಗೆದಿಂದ ಮಾಡಿದಿರ್ತದೆ ರೀ ಅದು. ರೊಟ್ಟಿ ಭಜ್ಜಿ ಜೊತೆಗೆ ಆಂಬಲಿ ಕುಡ್ಕೋತಾ ಊಟ ಮಾಡಿದ್ರೆ ಅದು ಸ್ವರ್ಗ ಇರ್ತದೆ ನೋಡ್ರಿ, ಸ್ವರ್ಗ. ಭಾಳ ಸೂಪರ್ ಟೇಸ್ಟ್ ಇರ್ತದೆ ರೀ. ಆಂಬಲಿ ಮಾಡಿ ಮ್ಯಾಲೆ ಒಂದು ಥೋಡೆ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಬಿಟ್ಟು ಆಮೇಲೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿಬಿಟ್ಟು ಇದು ಮಾಡಿದ್ರೆ ಸೂಪರ್ ಇರ್ತದೆ ನೋಡಿರಿ. ನಾವು ಊಟ ಮಾಡ್ತೀವಿ ರೀ. ಊಟ ಮಾಡಿ ನೆಕ್ಸ್ಟ್ ನೋಡೋಣ. ಇವಾಗ ನೋಡಿರಿ ಊಟ ಎಲ್ಲ ಮುಗಿಸಿ ಎಲ್ಲ ಮ್ಯಾಲೆ ಸ್ವಲ್ಪ ನಾವು ಪತಂಗ ಆಡೋಣ ಅಂತ ಗಾಳಿಪಟ ಹಾರಿಸೋಣ ಅಂಥೇಳಿ ಬಂದೀವಿ ರೀ. ನಮ್ಮ ಮಗನಿಗೆ ಸ್ವಲ್ಪ ಗಾಳಿಪಟ ಹಾರಿಸೋದು ಎಲ್ಲ ತೋರಿಸೋಣ, ಅವನು ಎಲ್ಲ ನೋಡಲಿ ಬೆಳೀಲಿ. ಈಗಿನ ಮಕ್ಕಳಿಗೆಲ್ಲ ಎಲ್ಲಿ ನೋಡಿರಿ, ನಾವೆಲ್ಲ ಚಿಕ್ಕವನಿದ್ದಾಗ ಭಾಳ ಆಡ್ ಆಡ್ತಿದ್ದೇವೆ ರೀ. ಇವಾಗೆಲ್ಲ ಸ್ವಲ್ಪ ಸ್ವಲ್ಪ ಕಡಿಮೆ ಆಕ್ಕೋತ ಹೊಂಟದ. ಸೊ ಅದೆಲ್ಲ ಆಗಬಾರ್ದು ಅಂಥೇಳಿ ನಾವು ಸ್ವಲ್ಪ ಪರಿಚಯ ಮಾಡಿಕೊಡ್ಬೇಕೆಲ್ಲ ಅಂಥೇಳಿ ಗಾಳಿಪಟ ಹಾರಿಸ್ಲತ್ತೀವಿ ನೋಡಿರಿ. ಫುಲ್ ಎಂಜಾಯ್ ಮಾಡ್ದನ್ ರೀ ಇವಾಗ ಗಾಳಿಪಟ ಎಲ್ಲ ಹಾರಿಸಿ ಮಸ್ತ್ ಮಜಾ ಬಂತು. ಲಾಸ್ಟಿಗೆ ಕೈ ಬಿಟ್ಬಿಟ್ಟನ್ರಿ. ಆಯ್ತು ನೋಡ್ರಿ, ಎಲ್ಲ ಟೈಮ್ ಆಗ್ಯದ ಇವಾಗ. ಊಟ ಎಲ್ಲ ಆಯಿತು ಎಲ್ಲರದು, ಎಲ್ಲರೂ ಬಂದು ಊಟ ಮಾಡಿ ಹೋದರು. ನೆಕ್ಸ್ಟ್ ಇವಾಗ ನಾವು ಕೊಂಪಿ ಎದುರ ಈ ಥರ ಒಂದು ಸ್ವಲ್ಪ ಸ್ವಲ್ಪನೇ ಬೆಂಕಿ ಇಟ್ಟು ಈ ಥರ ಮಾಡಿಡ್ತೀವಿ ರೀ. ಇದು ಲಾಸ್ಟ್ ಮನೆಗೆ ಹೋಗೋತ್ನಾಗ ಏನಂದ್ರೆ ಹಾಲು ಉಕ್ಸೋದಿರ್ತದೆ ರೀ. ನಮ್ದು ಹಾಲು ಉಕ್ಕಿಸಿ ನಮ್ದು ಸಣ್ಣ ಒಂದು ಸ ಚಿಕ್ಕ ಪಾತ್ರೆ ಒಳಗೆ ಇಡ್ಬೇಕು ರೀ. ಅಲ್ಲಿಟ್ಟು ಹಾಲು ಉಕ್ತಾವೆ ರೀ ಅವು. ಹಾಲೆಲ್ಲ ಚೆಲ್ಕೋತ ಕೊಂಪಿ ತನಕ ಬರ್ಬೇಕು ರೀ. ಕೊಂಪಿ ತನಕ ಬಂದು ಮತ್ತು ನೆಕ್ಸ್ಟ್ ಏನದಂದ್ರೆ ಇನ್ನೊಂದು ಸರ್ತಿ ಈ ಥರ ಆರತಿ ಮಾಡ್ಬೇಕು ರೀ ನಾವು. ಆರತಿ ಮಾಡಿ ಮನೆಗೆ ಹೋಗೋ ಹೊತ್ನಾಗ ಈ ಥರ ಆರತಿ ಮಾಡೋದಿರ್ತದೆ ರೀ. ಇದು ಮೊದಲಿನ ಹಿಡ್ದು ಇಟ್ಕೊಂಡು ಬಂದಿದ್ದ ಪದ್ಧತಿ ರೀ. ಈ ಥರ ಆರತಿ ಮಾಡಿ ಇನ್ನೊಂದು ಸರ್ತಿ ಟೆಂಗ್ ಹೊಡಿಬೇಕು ರೀ ನಾವು. ಟೆಂಗ್ ಹೊಡೆದು ಎಲ್ಲ ಕಡೆ ಇದು ಮಾಡಿ ಲಾಸ್ಟಿಗೆ ನೋಡಿರಿ ನಾವು ಏನು ಯಾವ ಬುಟ್ಟಿ ಒಳಗೆ ಎಲ್ಲ ತಂದಿರ್ತೀವಲ್ಲ ರೀ, ಅದೇ ಬುಟ್ಟಿ ಒಳಗೆ ಹುಗ್ಗಿ ಡಬ್ಬೊಳಗೆ ಈ ಥರ ದೀಪ ಹಚ್ಚಿಡ್ಬೇಕು ರೀ. ದೀಪ ಹಚ್ಚಿ ಆಮೇಲೆ ನಮ್ಮ ಹೊಲ್ದಾಗ ಯಾವ್ಯಾವ ಫಸಲು ಬೆಳೆದಿರ್ತದಲ್ಲ ರೀ, ಇಲ್ಲಿ ನೋಡಿರಿ ನಾವು ಜೋಳದ ದಂಟು ತೊಗೊಂಡೀವಿ ರೀ. ಆಮೇಲೆ ಕುಸ್ಬಿದು, ಒಬ್ಬೊಬ್ರ ಹೊಲ್ದಾಗ ಗೋಧಿನೂ ಇರ್ತದೆ ರೀ, ಅದನ್ನು ಹಾಕ್ತಾರೆ ರೀ. ಗೋಧಿ, ಜೋಳ, ಕುಸ್ಬಿ ಏನಿದ್ರು ಎಲ್ಲ ನಡೆಯುತ್ತದ. ಈ ಥರ ಒಂದು ನಾವು ದೇವರಿಗೆ ಅರ್ಪಿಸ್ಲಕ್ಕ ಒಂದು ಹೊಸ ಬಟ್ಟೆ ತಂದಿರ್ತೀವಿ, ಅದನ್ನೇ ಹಾಕಿಬಿಟ್ಟು ಈ ಥರ ಕಟ್ಟಿ ರೆಡಿ ಮಾಡಿದಿರ್ತದೆ ರೀ. ಇದನ್ನು ನಾವು ಮನೆವರೆಗೂ ತೊಗೊಂಡು ಹೋಗ್ಬೇಕು ರೀ. ಆ ದೀಪ ನಮ್ಮ ಕಡೆ ಪ್ರತೀತಿ ರೀ ಅದು. ದೀಪ ಒಳಗೆ ಹಾಗೆ ಉರಿಕೋತಾ ಇರ್ತದೆ ರೀ ಅದು, ದೀಪ ಪ್ರಜ್ವಲಿಸ್ಕೋತ ಇರ್ತದೆ. ಈ ಥರ ನೋಡಿರಿ, ನಾವು ಕೊಂಪಿದು ಒಂದು ಸುತ್ತು ಹಾಕ್ಬೇಕು ರೀ. ಈ ಥರ ಕೊಂಪಿದು ಒಂದು ಸುತ್ತು ಹಾಕಿಬಿಟ್ಟು ಹೋಗ್ಬೇಕು ರೀ. ಮನೆಗೆ ಆ ಬುಟ್ಟಿ ಹಂಗೆ ತಲೆ ಮೇಲೆ ಇಟ್ಕೊಂಡು ಹೋಗ್ಬೇಕು ರೀ. ಬಟ್ ಇವಾಗ ಯಾರೂ ತಲೆ ಮೇಲೆ ಇಟ್ಕೊಂಡು ಹೋಗ್ತಾ ಇಲ್ಲರಿ, ಎಲ್ಲರೂ ಅವ್ರವ್ರದ್ದು ಗಾಡಿ ಒಳಗೆ ಇಟ್ಕೊಂಡು ಹೋಗ್ತಾರೆ. ಈ ಥರ ನೋಡಿರಿ, ಇದು ಇದನ್ನು ಇವಾಗ ಮನೆಗೆ ತೊಗೊಂಡು ಹೋಗ್ಬೇಕು ರೀ. ಅಲ್ಲಿ ದೇವಸ್ಥಾನದೊಳಗೆ ಇಳಿಸ್ಬಿಟ್ಟು ಅಲ್ಲಿ ಆ ದೀಪನ ಅಲ್ಲಿ ಇಟ್ಬಿಟ್ಟು ಹೋಗ್ಬೇಕು ರೀ. ನಮ್ಮ ಪೂಜೆದು ಏನು ಏನಿರ್ತದೆ ಅದೆಲ್ಲ. ಟೈಮ್ ಆಗ್ಯದ್ರಿ, ಇವಾಗ ಸಾಯಂಕಾಲ ಆಗ್ತಾ ಬರ್ತು ಬಂತು ನೋಡಿರಿ. ನಮ್ದು ಎಳ್ಳಮಾಸಿ ಹಬ್ಬ ಸೂಪರ್ ಇತ್ತು ನೋಡ್ರಿ. ಇಲ್ಲಿ ಎಲ್ಲರೂ ತೊಗೊಂಡು ಹೊಂಟಾರ ನೋಡ್ರಿ ಅವ್ರದವ್ರದ್ದು ಬುಟ್ಟಿಗಳು. ನಮ್ಮ ನಮ್ದು ಬುಟ್ಟಿ ನಾವು ತೊಗೊಂಬರ್ತೀವಿ ಈಗ. ಇಲ್ಲಿ ನೋಡ್ರಿಲ್ಲ, ಈ ದೇವಸ್ಥಾನದೊಳಗೆ ಇಟ್ಬಿಟ್ಟು ದೇವರಿಗೆ ನಮಸ್ಕಾರ ಮಾಡಿ ಇಲ್ಲಿಯೂ ಕೂಡ ದೇವರ ದೀಪ ಹಚ್ಚಿಬಿಟ್ಟು ಇದು ಮಾಡ್ತಾರೆ ನೋಡ್ರಿ. ಎಲ್ಲೂ ಎಲ್ಲಾರ್ದು ನಮ್ಗೆ ನಾವು ಬರೋಕ್ಕಿಂತ ಮುಂಚೆನೇ ಎಲ್ಲರೂ ಬಂದಾರ ನೋಡ್ರಿ. ನಮ್ಮದು ಬುಟ್ಟಿ ಇವಾಗ ಇಳಿತೈತಿ. ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ ವೀಕ್ಷಕರೇ.